ಕಾಂಗ್ರೆಸ್ ಮುಖಂಡರಾದ ಕೇಶವ ರಾಜಣ್ಣ ಅವರ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. ಹೌದು ವೀಕ್ಷಕರೇ, ಬೆಂಗಳೂರು ಉತ್ತರ ತಾಲೂಕು ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಮುಖಂಡ ಮತ್ತು ಯುವಕರ ಆಶಾಕಿರಣ ಕೇಶವ ರಾಜಣ್ಣ ಅವರ ಹುಟ್ಟುಹಬ್ಬವನ್ನು ಮಾದಾವರ ಮೈದಾನದಲ್ಲಿ ಮಾದನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕಿರಣ್ ಬೈರೇಗೌಡರ ನೇತೃತ್ವದಲ್ಲಿ ಬಡವರಿಗೆ ಉಚಿತ ಆರೋಗ್ಯ ಶಿಬಿರ, ಕಣ್ಣಿನ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರ ಮತ್ತು ಸಾವಿರಾರು ಮಹಿಳೆಯರಿಗೆ ಸೀರೆ ವಿತರಣೆ ಮಾಡುವ ಮೂಲಕ ಯುವ ನಾಯಕರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಿರಣ್ ಬೈರೇಗೌಡ ಮಾತನಾಡಿ, ನಮ್ಮ ನೆಚ್ಚಿನ ಯುವ ನಾಯಕರಾದ ಕೇಶವರಾಜಣ್ಣರವರ ಹುಟ್ಟುಹಬ್ಬವನ್ನು ಮಾದಾವರ ಮೈದಾನದಲ್ಲಿ ಅರ್ಥಪೂರ್ಣವಾಗಿ ಆಚರಿಸುತ್ತಿದ್ದು, ಅವರ ಅಭಿಮಾನಿಗಳು ಮತ್ತು ಮಹಿಳೆಯರು ಇಲ್ಲಿ ಸೇರಿರುವುದೇ ಮುಂದೆ ಗೆಲುವಿನ ದಿಕ್ಸೂಚಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಡೆಯುವ ಚುನಾವಣೆಯಲ್ಲಿ ನಮ್ಮ ಕೇಶವ ರಾಜಣ್ಣರವರು ಅತಿ ಹೆಚ್ಚು ಬಹುಮತಗಳಿಂದ ಗೆಲ್ಲುವುದು ಖಚಿತ ಎಂದರು. ಬಮೂಲ್ ನಿರ್ದೇಶಕ ಕಮ್ಮಸಂದ್ರ ಕೇಶವಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಲಕ್ಷ್ಮಣಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಿರಣ್ ಬೈರೇಗೌಡ, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಪ್ರೇಮಲತಾ, ಕಾಂಗ್ರೆಸ್ ಮುಖಂಡರಾದ ವೆಂಕಟಚಲಪ್ಪ, ಯುವ ಮುಖಂಡ ಜಯಸಿಂಹ ಸೇರಿದಂತೆ ಇನ್ನೂ ಅನೇಕ ಮುಖಂಡರು, ಮಹಿಳಾ ಮುಖಂಡರು, ಯುವ ಮುಖಂಡರು ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು.
ಸಾಕಷ್ಟು ಜನ ನಮ್ಮ ನಾಯಕರು, ಸ್ನೇಹಿತರು ಎಲ್ಲರೂ ಇದ್ದೀರಾ. ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಮೂರ್ತಿ ಅವರು ಎಲ್ಲರ ಹೆಸರು ಹೇಳಿದ್ದಾರೆ. ಸುಮಾರು ಏಳೆಂಟು ಕಡೆ ಹೋಗ್ಬೇಕು ನಾನಿನ್ನ. ಏನ್ ಇವತ್ತೊಂದು ಕಾರ್ಯಕ್ರಮ ಯುವಕರ ಮೂಲಕ ಒಂದು ಟೂರ್ನಮೆಂಟು, ತಾಯಿಂದ್ರು ಅಕ್ಕ ತಂಗಿರು ನಿಮ್ಗೆಲ್ಲ ಏನೋ ಸೀರೆ ಕೊಡುವಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ರಕ್ತ ಬ್ಲಡ್ ಬ್ಯಾಂಕ್ ಇಟ್ಕೊಂಡಿದ್ದಾರೆ. ಏನೇ ಮಾಡಿದ್ರು ನಮ್ಮ ಪ್ರೇಮಲತಾ ಮೇಡಮ್ ಅವ್ರು ಹೇಳ್ತಾ ಇದ್ರು, ಕರೋನಾ ಟೈಮಲ್ಲಿ ಭಯ ಬಿದ್ದಿದ್ರು ನಮ್ಮ ಹಣೆ ಬರ ದೇವ್ರು ಬರೀತಾನೆ. ಮನೇಲಿ ಕಿತ್ತು ಕೂತ್ಕೊಂಡಿರೋರು, ಆಚೆ ಬರ್ದಿರೋರು, ಮೂರ್ ತಿಂಗಳಿಗೆ ಆಚೆ ಬಂದವರು ಮಶಾಣಕ್ಕೆ ಹೋಗ್ಬಿಟ್ರು. ನಾವು ದಿವಸ ಬೆಳಗ್ಗೆ ರಾತ್ರಿ ಇದ್ರಿ ಅಂದ್ರೆ ಪಾಪ ಅವ್ರಿಗೆ ನೋವಾಗ್ಬೇಕಂತಿಲ್ಲ, ಯಾರ ಹಣೆ ಬರ ಹೆಂಗಿರ್ತಾನೆ ಏನಂತ ಗೊತ್ತಿರಲ್ಲ, ತುಂಬಾ ಮೆರೀತಾರೆ. ಅದು ಇತ್ತೀಚೆಗೆ ಏನೋ ಸ್ವಲ್ಪ ಏನೋ ನೋಡ್ಬಿಟ್ರೆ ಸ್ವಲ್ಪ ಅಧಿಕಾರ, ಸ್ವಲ್ಪ ದುಡ್ಡು ಅದು ಇದು ನೋಡ್ದವಾಗೆ ಬಡವ ಮರದಂಗೆ ಇರ್ಬೇಕು. ಸೊ ನಾವು ಈ ಭೂಲೋಕಕ್ಕೆ ಬಂದ್ಮೇಲೆ ಏನೋ ಒಂದು ಒಳ್ಳೇದ್ ಮಾಡ್ಬಿಟ್ಟು ಹೋಗ್ಬೇಕು. ಒಳ್ಳೇದ್ ಮಾಡಕ್ ಆಗಿಲ್ಲ ಕೆಟ್ಟದಂತೂ ಮಾಡಬಾರ್ದು. ನಾವೆಲ್ಲರೂ ಮಾಡ್ಬೇಕಂತ ಹೇಳಕ್ ಪಾಪ ಇವತ್ತು ನಮ್ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಬಡವರೇ ಇರೋದು, ಹತ್ತೇ ಪರ್ಸೆಂಟ್ ಜನ. ಆ ಹತ್ತು ಪರ್ಸೆಂಟ್ ಜನ ಸ್ವಲ್ಪ ಆಚೆ ಬಂದು ನೋಡಿ ಇಂಥ ಹಿರಿಯರು ಇಂತ ಕೂತಿದ್ದೀರಿ, ಇಂಥವ್ರು ಎಲ್ಲ ಸೇರ್ಸ್ಕೊಂಡು ಮುಂದೆ ಏನೋ ಒಳ್ಳೇದ್ ಮಾಡ್ಬೇಕು ಅಂದ್ರೆ ಒಳ್ಳೇದಾಗೆ ಆಗುತ್ತೆ. ಏನ್ ನಿಮ್ ಜೊತೆಲಿ ನಾವು ಸದಾ ಇದ್ದೀರಿ. ನಾವು ರಾಜಕೀಯ ಮಾಡ್ಬೇಕಂತ ಇಲ್ಲಿ ಬಂದಿಲ್ಲ, ನಾನು ಜನಸೇವೆ ಮಾಡ್ಬೇಕಂತ ನಮ್ ತಾತನ ಕಾಲದಿಂದ ನಾವು ಬಂದವರು. ಯಾವ್ದೋ ಒಂದು ರೀತಿಯಲ್ಲಿ ಯಾವ್ದೋ ಒಂದು ಸಿಗ್, ಇವಾಗ ನಾನು ಇಲ್ಲಿ ಸೀಟ್ ಸಿಕ್, ನನ್ಗಿಂತ ಹಿರಿಯರು ಎಷ್ಟೋ ಜನ ಇದಾರೆ ಇಲ್ಲಿ.
ಸೀಟ್ ನನಗೆ ಸಿಕ್ತು. ಓಕೆ, ಇವತ್ತು ಇವತ್ತು ಯಾವುದು ಶಾಶ್ವತ ಇಲ್ಲ. ಇವತ್ತು ನನಗೆ ಮೊನ್ನೆ ನನ್ ಕೊಟ್ಟು
ಹಿಂಗೆ ಬರ್ರಿ, ಹಿಂಗೆ ಹಿಂಗೆ ಇರೋಗ್ರಿ, ಹಿಂಗೆ ಇರೋಗ್ರಿ, ಬಿಡಿ ಬಿಡಿ.
ಎಲ್ಲ ಪ್ರತಿಯೊಬ್ಬರಿಗೂ ಬರುತ್ತೆ, ಪ್ರತಿಯೊಬ್ಬರಿಗೂ ಅವಕಾಶ ಕೊಡೋಣ. ಎಲ್ಲ ಪ್ರತಿಯೊಬ್ಬರಿಗೂ ಬರುತ್ತೆ, ಪ್ರತಿಯೊಬ್ಬರಿಗೂ ಅವಕಾಶ ಕೊಡೋಣ.
ಹಣ ದಯವಿಟ್ಟು
ಈಗ ಇವ್ರನ್ನ ಊರಲ್ಲಿ ಹಾಕೋರು ಹೆಸರು
ದಯವಿಟ್ಟು ಬೈಕ್ ಹಾಕೊಡಪ್ಪ, ಸ್ವಲ್ಪ ಬೈಕ್ ಹಾಕೊಡು.
ಇದು ಐದೈದು ನಿಮಿಷ. ಐದು ಏ ಅಪ್ಪ, ಯಾರೋ ಹುಡುಗರಿಗೆ ಕೇಕ್ ಕೊಟ್ಕೊಡ್ರು.
ಕ್ರಿಕೆಟ್ ಟೂರ್ನಮೆಂಟು, ಬ್ಲಡ್ ಬ್ಯಾಂಕು ಮತ್ತು ಉಚಿತವಾಗಿ ಸೀರೆಗಳು, ಅನ್ನದಾನ ಎಲ್ಲ ಮಾಡ್ತಾ ಇದ್ದಾರೆ ಕಾರ್ಯಕರ್ತರು ಇಲ್ಲಿ ಈ ಭಾಗದಲ್ಲಿ.
ದಯವಿಟ್ಟು ಟೋಕನ್ ಇರೋರು ಮಾತ್ರ ಬೇಗ ಬೇಗ ಸಾಲಲ್ಲಿ ಬರಬೇಕು.
ತುಂಬ ಖುಷಿ ಆಗುತ್ತೆ.
ಜಾಗ ಮಾಡ್ಕೊಡಿ ಅವ್ರಿಗೆ, ಸ್ವಲ್ಪ ಜಾಗ ಮಾಡ್ಕೊಡಿ.
ಜನಕ್ಕೆ ಉಪಯೋಗ ಅಂತ ಕೆಲಸ ಏನಿದ್ರು ನಾವು ಸ್ಪಂದಿಸೋಣಪ್ಪ, ಮಾಡೋಣ ಅಂತೇಳಿ ನಾವು ನಿಮ್ಮ ಜೊತೆ ಇರ್ತೀರಿ ಅಂತ ಹೇಳಿದ್ರೆ ಪ್ರತಿ ವರ್ಷ ಹೇಳಿದ್ದೀನಿ, ಟೂರ್ನಮೆಂಟ್ ಆಗಲಿ ಈ ಥರ ಕಾರ್ಯಕ್ರಮಗಳು ಜನಕ್ಕೆ ಒಳ್ಳೇದಾಗಂತ ಕೆಲಸಗಳು ಮಾಡ್ತಾ ಹೋಗೋಣ ಅಂತ ಹೇಳಿ.
ಟೋಕನ್ ಇರಬೇಕು ಕಂಪಲ್ಸರಿ. ಟೋಕನ್ ಬರ್ತದೆ ಮೇಲೆ ಬನ್ನಿ.
ಈಗ ಇಲ್ಲಿ ಕ್ರಿಕೆಟ್ ಟೂರ್ನಮೆಂಟು, ಬ್ಲಡ್ ಬ್ಯಾಂಕು, ಅಲ್ಲಿ ಇನ್ನೂ ಇನ್ನೊಂದು ಬ್ಲಡ್ ಬ್ಯಾಂಕ್ ಇದೆ. ಹಾಸ್ಪಿಟ್ಲ್ಗೆ ಉಚಿತವಾಗಿ ಅಲ್ಲಿ ಭೇಟಿ ನೀಡಿ ಎಲ್ಲ ಅವ್ರ ಪೇಷಂಟ್ಗಳಿಗೆಲ್ಲ ಹಣ್ಣು ಹಂಪಲೆಲ್ಲ ಕೊಟ್ಟು ಅಲ್ಲಿಂದ ಇನ್ನೂ ಒಂದು ನಾಲ್ಕೈದು ಪ್ರೋಗ್ರಾಮ್ ಇದೆ.
ಎಲ್ಲ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ. ದಯವಿಟ್ಟು ಊಟದ ವ್ಯವಸ್ಥೆ ಇದೆ, ಬಿರಿಯಾನಿ ವ್ಯವಸ್ಥೆ ಇದೆ, ಚಿಕನ್ ಬಿರಿಯಾನಿ. ದಯವಿಟ್ಟು ಎಲ್ಲ ವೆಯ್ಟ್ ಮಾಡಿ, ನಿಧಾನಕ್ಕೆ ಊಟ ಮಾಡ್ಕೊಂಡು ಹೋಗಿ.
ಎಲ್ಲ ಕಡೆ ಎಲ್ಲೆಲ್ಲಿ ಕರೆದಿದ್ದಾರೆ ಎಲ್ಲ ಕಡೆ ಆದಷ್ಟು ಅಟೆಂಡ್ ಮಾಡೋಣ ಅಂತ.
ಈಗ ಸೋ ಈಗ ಸೋತ್ರು ಕೂಡ ನಿರಂತರವಾಗಿ ಜನಗಳ ಮಧ್ಯೆ ಇದ್ದೀರಿ. ಸೊ ಎಲ್ಲ ಒಂದ್ ಕಡೆ ಜನಗಳ ನಂಬಿಕೆ ಜಾಸ್ತಿ ಆಯಿತು ಕೇಶವರಾಜಣ್ಣ ಅವ್ರ ಮೇಲೆ ಅಂತ.
ನಾನು ಆಗ್ಲೇ ಹೇಳಿದೆ, ನಾವು ಜನಸೇವೆ ಮಾಡಕ್ ಬಂದಿರೋದು.
ಬರ್ರಿ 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 ಅಕ್ಕ, ಅವ್ರ ಕೈ ಮೇಲೆ ಇಟ್ಕೊಳ್ಳಿ.
ರಾಜಕೀಯ ಬರ್ತದೆ ಹೋಗ್ತದೆ, ಸಾಯೋರ್ಗು ಜನಸೇವೆ ಮಾಡಬೇಕು. ದೇವ್ರು ಯಾವಾಗ ಯಾವಾಗ ಏನು ಅವಕಾಶ ಕೊಡ್ತಾನೆ ಅದನ್ನ ಉಪಯೋಗಿಸ್ಕೊಳಲ್ಲ, ನಾವು ಕೊಟ್ರೆ ಅದನ್ನ ಕರೆಕ್ಟಾಗಿ ಪಾಲಿಸ್ಕೊಂಡು ಹೋಗ್ತೀರಂತ ದೇವ್ರ ಜನಕ್ಕೂ ವಿಶ್ವಾಸ ಬರ್ತದೆ ಹೋಗ್ತಾ ಹೋಗ್ತಾ.
ಸ್ವಲ್ಪ ವಯಸ್ಸಾದವ್ರಿಗೆ ಸಹಕರಿಸಿ, ಸ್ವಲ್ಪ ದಾರಿ ಬಿಟ್ಕೊಡಿ.
ಎರಡ್ ಸಾವಿರದ ಎಂ ಇಪ್ಪತ್ತೆಂಟಕ್ಕೆ ಮತ್ತೆ ಅವಕಾಶ ಸಿಗುತ್ತೆ ಅಂತೀರಿ?
ಸಿಗ್ತದೆ ನೋಡೋಣ. ಹಣೆ ಹಣೆ ಯಾಕೆ ಸಿಗ್ಬಾರ್ದು? ಹಣೆ ಬರೋ ದೇವ್ರು ಬರೀ ಅವನು,
ಬನ್ನಿ ಬನ್ನಿ ಬನ್ನಿ.
ಹಾ ಹಾ ಹಾ
ದೇವರು ಜನದ ಆಶೀರ್ವಾದ. ಯಾರು ಯಾರಿಗಿಂತ ದೊಡ್ಡವ್ರು ಇಲ್ಲ, ಎಂತೆಂಥವ್ರು ಮಣ್ಣು ಮುಕ್ಬಿಟ್ಟವ್ರೆ.
ಹಾ
ಇನ್ನ ಅಂತ ಇಂಥವ್ರನ್ನ ಏನು ಯಾರೇನು ಇದ್ದಿಲ್ಲ ಇಲ್ಲಿ.
ವಿನೋದು ವಿನೋದ್
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಸ್ಪರ್ಧೆ ಮಾಡ್ತೀರಿ?
ಮಾಡ್ಬೇಕಂತಿದ್ದೀನಿ.
ಸೀರೆ ಕಲ ಆಯ್ತಾ?
ಎಂಬತ್ತು ಸಾವಿರ ಓಟು, ಎಂಬತ್ತು ಸಾವಿರ ಜನ ಆಶೀರ್ವಾದ ಮಾಡೋರು, ಇನ್ನೊಂದು ಇಪ್ಪತ್ತೈದು ಸಾವಿರ ಮಾಡ್ರೆ ಆಗೋಯ್ತಲ್ಲ ಕೆಲಸ, ಕ್ಲೋಸ್ ಅಲ್ಲ ಮ್ಯಾಟ್ರು.
ಇನ್ನೊಂದು ಬ್ಯಾಗ್ ತಂಬ ಮುಂದೆ.
ಧನ್ಯವಾದ ಸಲ್ಲಿಸ್ತೀನಿ. ಇಲ್ಲಿರೋದು ಇವಾಗ ನೀವು ಕೇಳಿದ ಉದ್ದಕ್ಕೂ ಹೆಚ್ಚು ಕಡಿಮೆ ಎಂಬತ್ತು ಸಾವಿರ ಜನ ನನ್ಗೆ ಆಶೀರ್ವಾದ ಮಾಡಿದ್ದಾರೆ ಅಂದ್ರೆ, ನಾನು ಬಂದು ನಾನು ಒಂದು ಅಂತ ಪ್ರಭಾವಿ ನಾಯಕರ ಮೇಲೆ ಇಷ್ಟು ಜನಕ್ಕೆ ದೌರ್ಜನ್ಯ ಮಾಡಿಕೊಂಡು, ತೊಂದರೆಗಳು ಕೊಟ್ಕೊಂಡು, ಪೊಲೀಸ್ ಸ್ಟೇಷನ್ ಅಡ್ಜಸ್ಟ್ ಮಾಡ್ಕೊಂಡು, ತಾಲೂಕು ಆಫೀಸ್ ಅಡ್ಜಸ್ಟ್ ಮಾಡ್ಕೊಂಡು ಎಂಬತ್ತು ಸಾವಿರ ಓಟ್ ತೆಗ್ದಿದ್ದೀರಿ ಅಂದ್ರೆ ಅವ್ರ ಪಕ್ಷದಲ್ಲೇ ಸಾಕಷ್ಟು ಜನ ನನ್ಗೆ ಆಶೀರ್ವಾದ ಮಾಡೋರು ಇದ್ದಾರೆ.
ದಯವಿಟ್ಟು ಅಕ್ಕ ತಂಗಿದ್ರು ಇನ್ನೊಂದು ಐದು ನಿಮಿಷ ಊಟದ ವ್ಯವಸ್ಥೆ ಇದೆ, ವೇಟ್ ಮಾಡಿ ಊಟ ಮಾಡ್ಕೊಂಡು ಹೋಗಿ.
ಅದು ಲಾಸ್ಟ್ ಟೈಮ್ ಮಿಸ್ಗೈಡ್ ಆಯ್ತು, ನೋಡೋಣ ಮುಂದಕ್ಕೆ.
ಸಂತು,
ಮಾಡ್ತೀರಾ ಅಂತ ಅಧಿವೇಶನದ ಒಂದು ನೂರು ವರ್ಷ ಸಂಭ್ರಮಾಚರಣೆಗೆ
ದಯವಿಟ್ಟು ಟೋಕನ್ ಇರೋರು ಬಂದು
ಆ ಬೆಳಗಾಮಲ್ಲಿ
ಆ, ನಿಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ನೀವು ಇದು ಮಾಡ್ತೀರಾ ಅಂತ?
ಸೀರೆನ ಪಡ್ಕೋಬೇಕು.
ಎಲ್ಲೆಲ್ಲಿ ಗಾಂಧೀಜಿದು ಪ್ರತಿಮೆಗಳಿದ್ದಾರೆ ಅಲ್ಲಿ ಎಲ್ಲ ಕಡೆ, ಅಲ್ಲಿಂದ ಪ್ರತಿಯೊಂದು ಪಂಚಾಯತಿಯಿಂದ ಹಿಡಿದು ಬೆಳಗಾಂವರೆಗೂ ಇದು ಒಂದು ನೋಡಿ, ಇದು ಒಂದು ಎಲ್ಲೂ ನೂರು ವರ್ಷದಲ್ಲಿ ಆಗದಿದ್ದಂಥ ಒಂದು ಕಾರ್ಯಕ್ರಮ ಗಾಂಧೀಜಿ ಏನು ಮಾಡಿ ನೂರು ವರ್ಷಕ್ಕಿಂತ ಬೆಳಗಾಮಲ್ಲಿ ಕಾಲಿಟ್ಟಿದ್ರು.
ಇನ್ನು ಕೆಲವೇ ಒಂದು ಎರಡು ನಿಮಿಷದಲ್ಲಿ ಊಟದ ವ್ಯವಸ್ಥೆ ಇದೆ, ಬಿರಿಯಾನಿ ದಯವಿಟ್ಟು ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು.
ಇದು ಬೆಳಗಾಮಲ್ಲಿ ಮೈಸೂರಲ್ಲಿ ಏನು ವಾತಾವರಣ ಆಗುತ್ತೆ ದಸರಾಗೆ, ಅದೇ ಥರ ವಾತಾವರಣ ಜನ ಒಂದು ನೋಡೋಂಥ ಒಂದು ಇದು ಸಿಗ್ತದೆ ಅವ್ರಿಗೆ.
ಅಂದ್ರೆ ನೀವು ಯಾವ ರೀತಿ ಅವೇರ್ನೆಸ್ ಮೂಡಿಸ್ತೀರಾ ನಿಮ್ಮ ತಾಲೂಕಲ್ಲಿ?
ನಾವು ಎಲ್ಲ ಕಡೆಯಿಂದ ನಾವು ಜನ ಯಾರು ಜ ಗಾಂಧೀಜಿಯಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ, ಗಾಂಧೀಜಿ ತತ್ವಗಳು ನೀತಿಗಳು ಯಾರು ಪಾಲಿಸ್ತಾ ಇದ್ದಾರೆ, ಅವರು ಅವರು ಸ್ವಂತವಾಗಿ ಯಾರು ಬರ್ಬೋದು, ನಮ್ಮ ಜೊತೆಲಿ ಬರ್ಬೋದು.
ಬರ್ರಿ ಬರ್ರಿ, ಯಾರಾಯ್ತು ನೆಕ್ಸ್ಟ್ ಬೇಗ ಮುಗಿಸಿ. ಕ್ಲೋಸ್ ಆಯ್ತಾ? ಅಷ್ಟೇ ಅಷ್ಟೇ ಕ್ಲೋಸು. ಸ್ಟಾರ್ಟ್ ಮಾಡಿ.
ನಮ್ಮ ಕ್ಷೇತ್ರದಿಂದನೂ ನಾವು ಒಂದು ಸಾವಿರ ಜನ ಹೋಗ್ತೀರಿ,
ಮಿಕ್ಕಿದ್ದು ತನ್ನಡ ಗಡಿ ಕೊಡೋಣ.
ಎಷ್ಟು ಸಾವಿರ ಜನ ಹೋಗ್ತೀರಾ ಸರ್?
ಸಾವಿರ ಜನನೂ ಹೋಗ್ತೀರಿ. ನಾವು ಎಲ್ಲ ಕಡೆ ಹೇಳಿದ್ದೀರಿ, ಅವ್ರು ಸ್ವಂತವಾಗಿ ಬರೋದ್ರಿಂದ ಅಷ್ಟು ಜನ ಬಂದೇ ಬರ್ತಾರೆ. ಅಲ್ಲಿ ನಾಲ್ಕೈದು ಲಕ್ಷ ಜನ ಸೇರ್ತಾರೆ ಅಂತ ನನ್ನ.